Hi friends, welcome back to YouTube channel. ಇವತ್ತು ನಾವು ನಮ್ಮ ಚಕ್ಸಂದ್ರದಲ್ಲಿರೋ ಪಾರ್ಕ್ಗೆ ಹೋಗಿದ್ವಿ. ಅಲ್ಲಿ ಆಟ ಆಡ್ತಿದ್ದಾನಲ್ಲ ಅವನು ಗಾನವರಾವ್ ಅಂತ, ತುಂಬ ತೀಟೆ ಮಾಡ್ತಾನೆ. ಚಿಕ್ಕವ್ರು ಆಡೋದ್ರಲ್ಲಿ ಆಡು ಅಂತಂದರೆ ದೊಡ್ಡ ದೊಡ್ಡವ್ರು ಆಡ್ತಾರಲ್ಲ ಅದರಲ್ಲೇ ಆಡಬೇಕು ಅಂತ ತುಂಬ ಗಲಾಟೆ ಮಾಡ್ತಾಯಿದ್ದ. ಬೇಡ ಅಂದಿದ್ದು ಮಾತೇ ಕೇಳೋಲ್ಲ, ಹೇಳಿದ ಮಾತೇ ಕೇಳಲ್ಲ ಅವನು. ಬೇಡ ಅಂತೀವಲ್ಲ, ಅದೇ ಕೆಲಸ ಜಾಸ್ತಿ ಮಾಡೋದು. ಎಷ್ಟು ನಡೆಸಿದ್ರೂ ನಡೀತಾನೆ ಇದ್ದಾನೆ. ಕಂಕಳಲ್ಲಿ ಎತ್ಕೊಂಡ್ರೂ ಬರ್ತಾನೆ ಇಲ್ಲ. ಅಲ್ಲೇ ಪಾರ್ಕ್ ಹತ್ರ ಬ್ಯಾಲ್ತ್ಕಾಯಿ ಮರ ಇತ್ತು, ಅಲ್ಲಿ ಹೋಗಿ ಎಲ್ಲ ಬ್ಯಾಲ್ತ್ಕಾಯಿ ಎಲ್ಲ ಕಿತ್ಕೊಂಡು ಆಟ ಆಡಿಕೊಂಡು ವಾಕ್ ಮಾಡಿಕೊಂಡು ನಡೆದಾಡ್ಕೊಂಡು ಬರ್ತಾಯಿದ್ದೀವಿ. ನಾನು, ನಮ್ಮ ತಂಗಿ, ನಮ್ಮ ಮಗ, ಅವ್ರ ಮಗ, ಅನನ್ಯ. ನಮ್ಮ ಪಾರ್ಕಲ್ಲಿ ತುಂಬ ಚೆನ್ನಾಗಿತ್ತು ವೆದರು, ಕೂಲಾಗಿರೋ ಗಾಳಿ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಪಾರ್ಕ್ ಪಕ್ಕನೇ ಗೌರ್ಮೆಂಟ್ ಸ್ಕೂಲ್ ಇದೆ. ರೋಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ. Thank you for watching, friends.